ತಕ್ಷಣ
ಹಾಲಿವುಡ್ ಆಕ್ಟರ್.
ಇವತ್ತು ಸಾಯಂಕಾಲ 3 ಗಂಟೆ ಪಿಚ್ ಇದು ಐತೆ ನೋಡು, ಪ್ರೆಸ್ ಮೀಟ್.
3:11ಕ್ಕೆ.
ಹಾಂ.
ಈಗ ನಾವು
ಗೋವಿಂದಣ್ಣ.
ಇದು ನಮ್ಗೆ
ಕಂಬರಿಪೇಟೆ ಒಳಗೆ ಅದು ಲಾಸ್ಟ್ ಟೈಮ್ ಬಂದಿದ್ರಿ ಮೇಡಮ್ ನೀವು. ಲಾಸ್ಟ್ ಟೈಮ್ ಬಂದಿದ್ರಿ ನೀವು. ನಿನ್ನಿಂದ ಮೊನ್ನೆ ನೀರು ತುಂಬಿ ಎಲ್ಲರ ಮನೆಯಲ್ಲಿ ನೀರು ಬಂದಿದೆ ಮೇಡಮ್. ನಾವು ಲಾಸ್ಟ್ ಟೈಮ್ ಕಂಬರಿಪೇಟೆ ಬೋಟ್ ನೀರು ತೆಗಿಬೇಕಂತ ಹೇಳಿದ್ರು ನೀವು. ಪ್ರಕಾಶ್ ಗುರುಬರ ಕರ್ಕೊಂಡ್ ಬಂದಿದ್ರು. ಪ್ಲೀಸ್ ನಿಮಗೆ ಭಾಳ ಅಂದ್ರೆ ಭಾಳ ಅಲ್ಲೆಲ್ಲ ಪೂರಾ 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 ಎಲ್ಲ ಹದಗೆಟ್ಟು ಹೋಗಿದೆ.
ಸರಿ.
ಕಂಪ್ಲೀಟ್ ಇಮಿಡಿಯೇಟ್ ಇವೆಲ್ಲ ರೆಡಿ ಇದೆ ಮೇಡಮ್. ಈಗ ನಮ್ಮ ಗರ್ಡ್ರು ರೆಡಿ ಇದೆ, ಗರ್ಡ್ರ್ ಹಾಕೋದು. ಆ ಕಡೆಯಿಂದ ಬನ್ನಿ.
ಆ ಕಡೆ ನಿಂತಿದ್ದು.
ನಿಮ್ಮ ಅಂಗಡಿ ಮುಂದೆ ಸ್ವಲ್ಪ ಯೂಸ್ ಮಾಡೋದು ಇರ್ಬೇಕಲ್ವಾ?
ಮಾಡಿ ಹೇಳಿದ್ರು ಅವರು.
ನೀವೆಲ್ಲ ಒಂದು ಕಸ ಬುಟ್ಟಿ ಎಲ್ಲ ಯೂಸ್ ಮಾಡ್ಬೇಕಲ್ವಾ? ಈ ತರ ಇದು ಎಲ್ಲರಿಗೂ ಒಂಥರ ಅಸಹ್ಯ ಆಗುತ್ತಲ್ವಾ? ಬೇರೆ ಬೇರೆ ರೋಗಗಳು ಎಲ್ಲ ಬರ್ತವೆ. ಸ್ವಲ್ಪ ದಯಮಾಡಿ ಸಹಕರಿಸ್ಬೇಕು ಎಲ್ಲ ಸಾರ್ವಜನಿಕರು ಕೂಡ. ಈ ತರ ಇದ್ರೆ ಕಷ್ಟ ಆಗುತ್ತಲ್ವಾ ನಮಗೂ, ಎಲ್ಲರಿಗೂ. ಅದರಲ್ಲಿ ಕಾಳಜಿ ಇರ್ಬೇಕು. ಇದನ್ನ ಕ್ಲೀನ್ ಮಾಡಿ ಅಪ್ಪ, ಇಮಿಡಿಯೇಟ್ ಕ್ಲೀನ್ ಮಾಡಿ. ನೀವು ಅಟ್ಲೀಸ್ಟ್ ಒಂದು ಅಂಗಡಿಗೆ ಒಂದು ಕಾಮನ್ ಆಗಿ ಒಂದು ಕಸ ಬುಟ್ಟಿ ಕೊಡಿ. ಡೈಲಿ ಬರ್ತಾ ಇದಾರಾ? ಕಾರ್ಪೊರೇಷನ್ ಅವ್ರು ಬರ್ತಾ ಇದಾರಾ?
2 ದಿನ ಬಂದಿಲ್ಲ ಮೇಡಮ್.
ಬಂದಿಲ್ವಾ ಇವರು?
2 ದಿನ ಬಂದಿಲ್ಲ. ಕಂಪ್ಲೇಂಟ್ ಕೊಟ್ಟಿದೆ.
ಇಲ್ಲ, ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಅಟ್ಲೀಸ್ಟ್ ಒಂದು ಪಾಯಿಂಟ್ ಅಂತ ಹೇಳಿ. ಎಲ್ಲವನ್ನು ಕಸ ಎಲ್ಲಿ ನಾವು ತುಂಬಬೇಕು, ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು. ಇವತ್ತು ಹುಬ್ಳಿ ಫ್ಲೈಓವರ್ ಕಾಮಗಾರಿಯನ್ನು ಪರಿಶೀಲನೆ ಮಾಡೋಕ್ಕೆ ಇಲ್ಲಿ ಬಂದಿದೆ. ಸೊ ಇಲ್ಲಿ ನಾವು ಹಿಂದೆನೇ ಹೋದ ತಿಂಗಳಿಂದ ಈ ಒಂದು ಫ್ಲೈಓವರ್ ಕಾಮಗಾರಿಯನ್ನು ಚುರುಕುಗೊಳಿಸಿದ್ದೀವಿ. ಸೊ ಇಲ್ಲಿ ನಮಗೆ ಹೋದ ತಿಂಗಳು ಏಪ್ರಿಲ್ 20ನೇ ತಾರೀಕು ನಾವು ಇದನ್ನು ಶುರು ಮಾಡುವ ಸಂದರ್ಭದಲ್ಲಿ ನಾವು ಸಾರ್ವಜನಿಕರಿಗೆ ಮಾಧ್ಯಮದ ಮುಖಾಂತರ ನಾವು ಹೇಳಿದ್ದೀವಿ, 120 ದಿವಸ ಒಳಗಡೆ ಈ ಒಂದು ಕೆಲಸ ಕಾರ್ಯಗಳನ್ನು ಮುಗಿಸ್ಬೇಕು ಅಂತ. ಈ ಹಿನ್ನೆಲೆಯಲ್ಲಿ ಸುಮಾರು ಟ್ರಾಫಿಕ್ ಡೈವರ್ಷನ್ಸ್ ಎಲ್ಲ ಕೂಡ ಸಿಟಿನಲ್ಲಿ ಮಾಡಲಾಗಿದೆ. ಸೊ ಹಾಗಾಗಿ ಇದನ್ನು ಡೈಲಿ ಬೇಸಿಸ್ ಮೇಲೆ ನಾವು ಇದನ್ನು ರಿಪೋರ್ಟ್ ಎಲ್ಲ ತೊಗೊಂಡು ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಇದು ನಮಗೆ ನಿಗದಿತ ಏನು ಟೈಮ್ ಇದೆ ಅದಕ್ಕಿಂತ ತುಂಬ ಅಹೆಡ್ ಆಗಿಯೇ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇವತ್ತು ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಖಚಿತಪಡಿಸ್ಕೊಳ್ಳೋದಕ್ಕೆ ಇವತ್ತು ಹುಬ್ಳಿಗೆ ಬಂದಿದ್ದೀನಿ. ಇಲ್ಲಿ ನಮಗೆ ಮೇಜರ್ ಆಗಿ ಇರುವಂಥ ನಾವು ಕೆಲಸಗಳು, 120 ದಿವಸದಲ್ಲಿ ನಾವು ಮಾಡಬೇಕಾಗಿರುವ ಕೆಲಸಗಳು, ಒಂದು ಗರ್ಡರ್ ಲಾಂಚಿಂಗ್ ನಮ್ಮಲ್ಲಿದೆ. ಆಮೇಲೆ ಸ್ಲ್ಯಾಬ್ಗಳನ್ನು ಎರೆಕ್ಟ್ ಮಾಡುವಂಥದ್ದು, ಪಿಯರ್ಸ್ಗಳನ್ನು ಎರೆಕ್ಟ್ ಮಾಡುವಂಥದ್ದು, ಅಟ್ಗ್ರೇಡ್ ಲೆವೆಲಲ್ಲಿ ರೋಡ್ಸ್ಗಳನ್ನು ಮಾಡುವಂಥದ್ದು ಇದೆ. ತಾವು ಇಲ್ಲಿ ನೋಡ್ಬೋದು, ಈಗ ಅಯೋಧ್ಯ ಹೋಟೆಲ್ ಮುಂದುಗಡೆ ನಾವು ನಿಂತಿದ್ದೀವಿ. ಸೊ ಇಲ್ಲಿ ಒಂದು ಮೇಜರ್ ಪಿಯರ್ ಬರಬೇಕಿತ್ತು. ಇಲ್ಲಿ ಹಿಂದೆ old bus stand BRTS station ಇತ್ತು. ಸೊ ಅದನ್ನು ಕೂಡ ಅವರ ಒಂದು ಪರ್ಮಿಷನ್ ತೊಗೊಂಡು ಇಲ್ಲಿನೂ ಕೂಡ ಇದನ್ನು ಡೆಮಾಲಿಷ್ ಮಾಡಿ ಇಲ್ಲಿ ಪಿಯರ್ಸನ್ನು ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಒಂದು ತಿಂಗಳಲ್ಲಿ ಅವರ ಪ್ರಾಗ್ರೆಸ್ಸನ್ನು ನಾವು ಅಸೆಸ್ ಮಾಡಿದ್ದೀವಿ ಅಂದರೆ, ಒಂದು ತಿಂಗಳಲ್ಲಿ 8 ಗರ್ಡರ್ಸ್ಗಳು ಲಾಂಚ್ ಆಗಿರಬೇಕು ಬಿಜಾಪುರ ಆರ್ಮಲ್ಲಿ ಅಂತ ಅವರಿಗೆ ನಾವು ಬಾರ್ ಚಾರ್ಟ್ ಪ್ರಕಾರ ಕೊಟ್ಟಿದ್ವಿ. ಈಗ 10 ಗರ್ಡರ್ಸನ್ನು ಲಾಂಚ್ ಮಾಡಿದ್ದಾರೆ. ಇನ್ನು ಜೂನ್ ತಿಂಗಳಲ್ಲಿ ಮ್ಯಾಕ್ಸಿಮಮ್ ಒಂದು 60 ಗರ್ಡರ್ಸ್ ಲಾಂಚ್ ಆಗುತ್ತೆ. ಈಗ ಎಲ್ಲರೂ ಕೂಡ ಗ್ರೌಂಡ್ ವರ್ಕ್ ಮಾಡ್ಕೊತಾ ಇದ್ದಾರೆ. ಒನ್ಸ್ ಇದು ಫೌಂಡೇಶನ್ ಗ್ರೌಂಡ್ ವರ್ಕ್ ಆದ ನಂತರ ಬೇಗ ಬೇಗನೆ ನಾವು ಗರ್ಡರ್ ಲಾಂಚಿಂಗು ಆಗ್ತದೆ. ಸೊ ಅದಕ್ಕಾದ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಬೇಕಾಗಿರುವ ಮ್ಯಾನ್ ಪವರ್ಸು, ಮೆಟೀರಿಯಲ್ಸು ಎಲ್ಲನೂ ಕೂಡ ಸಿದ್ಧತೆಯಲ್ಲಿ ಇಟ್ಕೊಂಡಿದ್ದಾರೆ. ಆಮೇಲೆ ಪಿಯರ್ ಇರೆಕ್ಷನ್ ನಾವು ನೋಡಿದೀವಿ ಅಂದರೆ 6 ಪಿಲ್ಲರ್ಸ್ಗಳು ಇರೆಕ್ಷನ್ದು 6 ಪಿಲ್ಲರ್ಗಳು ನಾವು ಟಾರ್ಗೆಟ್ ಕೊಟ್ಟಿದ್ದೀವಿ. ಅದರಲ್ಲಿ ಈಗಾಗಲೇ 4 ಪಿಲ್ಲರ್ಗಳನ್ನು ಮುಗಿಸಿದ್ದಾರೆ. ಇನ್ನೂ 2 ಪಿಲ್ಲರ್ಗಳು ಆನ್ಗೋಯಿಂಗಲ್ಲಿ ಇದ್ದಾವೆ. ಸೊ ಅದನ್ನು ಕೂಡ ವಿದಿನ್ the time ಮಾಡುವುದಾಗಿ ತಿಳಿಸಿದ್ದಾರೆ. ಅದನ್ನು ಕೆಲಸ ನಡೀತಾ ಇದೆ. ಆಮೇಲೆ ಸ್ಲ್ಯಾಬ್ ಕೆಲಸ ಆ್ಯಕ್ಚುಲಿ ಸ್ಪೀಕಿಂಗ್ 1 ಮಂತ್ ನಂತರ ಶುರು ಮಾಡುವ ಥರ ಇತ್ತು. ಅಂದರೆ ಜೂನ್ ತಿಂಗಳಿಂದ ಶುರು ಮಾಡುವ ಥರ ಶೆಡ್ಯೂಲಲ್ಲಿ ಇತ್ತು. ಬಟ್ ಈ ತಿಂಗಳಲ್ಲಿನೇ ಅವರು ಹೆಚ್ಚಿಗೆ ಒಂದು ಮ್ಯಾನ್ ಪವರ್ ಇರುವ ಕಾರಣಕ್ಕಾಗಿ ಮತ್ತು ನಮಗೆ ಇಲ್ಲ ಟ್ರಾಫಿಕ್ ಡೈವರ್ಷನ್ ಎಲ್ಲ ಮಾಡಿರೋದ್ರಿಂದ, ಹಗಲು ರಾತ್ರಿಯೂ ಟೀಮ್ ಮಾಡಿ ಮಾಡೋದ್ರಿಂದ 2 ಸ್ಲ್ಯಾಬ್ಗಳು ಆಲ್ರೆಡಿ ಇರೆಕ್ಟ್ ಮಾಡಿದ್ದಾರೆ ಬಿಜಾಪುರ ಆರ್ಮಲ್ಲಿ. ಸೊ ಉಳಿದದು ಕೂಡ ನೆಕ್ಸ್ಟ್ ಮಂತಲ್ಲಿ ಮ್ಯಾಕ್ಸಿಮಮ್ ಸ್ಲ್ಯಾಬ್ಸ್ಗಳು ಎರೆಕ್ಟ್ ಆಗ್ತದೆ. ಸೊ ಇದೆಲ್ಲನೂ ಸ್ಲ್ಯಾಬ್ಗಳು ಎರೆಕ್ಟ್ ಆಗಿದೆ ಅಂದರೆ ತದನಂತರ ರೋಡ್ಸ್ ಮಾಡುವಂಥದ್ದು, ಆಮೇಲೆ ಇದನ್ನು ರೋಡ್ಗಳನ್ನು ಸರಿಪಡಿಸುವಂಥದ್ದು, ಉಳಿದ ಕೆಲಸಗಳನ್ನು ಗ್ರೌಂಡ್ ಲೆವೆಲಲ್ಲಿ ಮಾಡ್ಕೊತಾ ಇದ್ದಾರೆ. ಸೊ ಹಾಗಾಗಿ ಈಗ ಚುರುಕಾಗಿ ಕೆಲಸ ನಡೀತಾ ಇದೆ. ಸೊ ನಾವು ಏನು ಸಾರ್ವಜನಿಕರಿಗೆ ನಾವು ಏನು ಒಂದು ಪ್ರಾಮಿಸ್ ಮಾಡಿದ್ದೀವಿ 4 ತಿಂಗಳ ಒಳಗಡೆ, ಅಂದರೆ 120 ದಿವಸಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಮುಗಿಸ್ತೀವಿ ಅಂತ. ಸೊ ಆ ನಿಟ್ಟಿನಲ್ಲಿ ಕೆಲಸಗಳನ್ನು ಸಂಬಂಧಪಟ್ಟ ಇಲಾಖೆಯವರು ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿವಸಗಳಲ್ಲಿಯೂ ಕೂಡ ನಾವು ಕೂಡ ಸತತವಾಗಿ ಇದನ್ನು ಮಾನಿಟರ್ ಮಾಡಿ ಬೇಗನೆ ಈ ಕೆಲಸವನ್ನು ಮುಗಿಸಿದರೆ ಸಾರ್ವಜನಿಕರಿಗೆ ಕೂಡ ಅನುಕೂಲ ಆಗುತ್ತದೆ. ಇನ್ನು ಟ್ರಾಫಿಕ್ ಕೂಡ ನಮಗೆ ಈ ಸೋಟ್ ಮಾಡೋಕ್ಕೆ ನಮಗೆ ಅನುಕೂಲ ಆಗ್ತದೆ.
ಮೇಡಮ್, ಮಳೆಗಾಲ 4 ತಿಂಗಳ ಟೈಮ್ ತೊಗೊಂಡ್ರೆ
ಇಲ್ಲ, ಮಾಡ್ತಾರೆ. ಯಾಕಂದರೆ ಇದೆಲ್ಲ ಕೂಡ ನಮಗೆ ಬೇಸ್ ಅದನ್ನೇ ನಮಗೆ ಏನೇನು ಈಗ ಸಮ್ಮರಲ್ಲಿ ಮಾಡಬೇಕೋ ಆ ಕೆಲಸಗಳನ್ನು ಮಾಡ್ಕೊಂಡಿದ್ದಾರೆ. ಉಳಿದದೆಲ್ಲ ಕೂಡ ಸೂಪರ್ಫಿಷಿಯಲ್ ಆನ್ ಟಾಪಲ್ಲಿ ಮಾಡುವ ಕೆಲಸಗಳು ಇದು ಆಗ್ತವೆ. ಇಲ್ಲ ಇಲ್ಲ, ಸಿ ಗುಣಮಟ್ಟದ್ದು ನಾವು ಯಾವ ಹಂತದಲ್ಲೂ ಕಾಂಪ್ರಮೈಸ್ ಮಾಡೋಂಗಿಲ್ಲ.
ಯಾಕಂದ್ರೆ ಬೇರೆ ಘಟನೆ ಕಾನ್ಸಂಟ್ರೇಟ್
ಇಲ್ಲ ಇಲ್ಲ, ಗುಣಮಟ್ಟದ್ದು ಅದು ಸೆಪ್ರೇಟ್ PMC ಅವರೇ ಇದ್ದಾರೆ, ಅವರು ಕೂಡ ಕ್ವಾಲಿಟಿ ಕಂಟ್ರೋಲ್ ಅವರು ಇರ್ತಾರೆ, ಅದರಲ್ಲಿ ಯಾವುದು ಕಾಂಪ್ರಮೈಸ್ ಮಾಡೋಂಗಿಲ್ಲ. ಬಟ್ ಇದು ಟೈಮ್ ಲೈನಲ್ಲಿ ಮಾಡುವಂಥದ್ದು. ಸಿ ಅದಕ್ಕೆ ಬೇಕಾಗಿರೋ ಕ್ಯೂರಿಂಗ್ ಟೈಮು, ಅದಕ್ಕೆ ಬೇಕಾಗಿರುವಂಥ ಎಲ್ಲನೂ ಗಣನೆಗೆ ತೊಗೊಂಡು ಈ 120 ದಿವಸ ನಾವು ಕ್ಯಾಲ್ಕುಲೇಟ್ ಮಾಡಿರೋದು. ಸೊ ಅದರಲ್ಲಿ ಕಾಂಪ್ರಮೈಸ್ ಮಾಡೋಂಗೇ ಇಲ್ಲ. ಸೊ ಕ್ವಾಲಿಟಿ ವರ್ಕ್ಸೇ ಮಾಡ್ತಾಯಿದ್ದೀವಿ. ಅವರು ಕೂಡ ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಕಾಲಕಾಲಕ್ಕೆ ಅದನ್ನು ಚೆಕ್ ಮಾಡ್ತಾ ಇದ್ದಾರೆ. ಇಲ್ಲ ಇಲ್ಲ, ಲ್ಯಾಂಡ್ ಅಕ್ವಿಸಿಷನ್ ಪ್ರಾಸೆಸ್ ಕಂಪ್ಲೀಟ್ ಆಗಿದೆ. ಈಗ ಎಲ್ಲರೂ ಇದು ಅಮೌಂಟ್ ಡಿಸ್ಪರ್ಸಲ್ ಸ್ಟೇಜಲ್ಲಿ ಇದೆ. ಕೆಲವೊಂದು ಜನರದು ಎಲ್ಲಿ ಪ್ರಾಬ್ಲಮ್ಸ್ ಇತ್ತು ಅದು ಕೋರ್ಟಲ್ಲಿ ಡೆಪಾಸಿಟ್ ಆಗ್ತದೆ. ಸೊ ಅದು ಭೂ ಸ್ವಾಧೀನ ಪ್ರಕ್ರಿಯೆಗೂ ಅದಕ್ಕೆ ಸಂಬಂಧ ಇಲ್ಲ. ಭೂ ಸ್ವಾಧೀನ ಪ್ರಕ್ರಿಯೆ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಅದೇನು ತೊಂದರೆ ಇಲ್ಲ. ಈಗ ನಮಗೆ ಬೇರೆ ಸ್ಟ್ರೆಚ್ಚಲ್ಲಿ ಅಂದರೆ ಈಗ ನಮಗೆ ಮೇಜರ್ ಪ್ರಾಬ್ಲಮ್ ಇರೋದು ಟ್ರಾಫಿಕ್ದೆ. ನಾವು ಅಟ್ ಎ ಟೈಮ್ ಎಲ್ಲ ಕ್ಲೋಸ್ ಮಾಡೋಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ನಮಗೆ ಮೇಜರ್ ಈಗ ಈ ಒಂದು ಆರ್ಮ್ ನಮಗೆ ಈ ಸೌಟ್ ಆಗಿದೆ ಅಂದರೆ ಇನ್ನೊಂದು ಆರ್ಮಲ್ಲಿ ನಾವು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಅನುಕೂಲ ಆಗ್ತದೆ. ಸೊ ಓನ್ಲಿ because of ಇದು ಕನ್ವೀನಿಯನ್ಸ್ಗೆ ನಾವು ಒಂದೊಂದು ಫೇಸ್ ಆಗಿ ತೊಗೊತಾ ಇರೋದು. ಇಲ್ಲ ಇಲ್ಲ ಇಲ್ಲ, ಒಟ್ಟಾರೆಯಾಗಿ ನಾವು ಇಡೀ ಇವತ್ತೇನು ಸೊ ಈಗ ಮೇಜರ್ ವರ್ಕ್ ಇಲ್ಲಿ ಫೀಲ್ಡಲ್ಲಿ ನಡೆಯಲ್ಲ.
ಮತ್ತೆ ಅದನ್ನು ಸೈಮಲ್ಟೇನಿಯಸ್ಲಿ
ಅವರು ವರ್ಕ್ಶಾಪಲ್ಲಿ ಇದೆ ವೆಲ್ಡಿಂಗು ಮತ್ತೊಂದು ಎಲ್ಲ ರೆಡಿ ಮಾಡ್ತಾರೆ. ನೀವು ನೋಡಿದರೆ ಇಲ್ಲಿ 120 ವರ್ಕರ್ಸ್ ಅಷ್ಟೇ ಈಗ ಆನ್ ಗ್ರೌಂಡ್ ಇಲ್ಲಿ ಇದ್ದಾರೆ. ಮ್ಯಾಕ್ಸಿಮಮ್ ಇದು ಮೆಷಿನರಿಯಿಂದನೇ ಕೆಲಸ ಆಗ್ತಾ ಇರೋದ್ರಿಂದ ಮ್ಯಾನ್ ಪವರಿಂದ ಅಷ್ಟು ಆಗೋದಿಲ್ಲ. ಸೊ ಇದೆಲ್ಲ ಕೂಡ ಸ್ಕಿಲ್ಡ್ ಮ್ಯಾನ್ ಫೋರ್ಸ್ ಇರೋದ್ರಿಂದ ಸೊ 120 ಮ್ಯಾನ್ ಪವರ್ ಇಟ್ಕೊಂಡು ಮಾಡಿದ್ದಾರೆ. ಸೊ ಅವರೇನು ಬಾರ್ ಚಾರ್ಟಲ್ಲಿ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಆಗ್ತಾ ಇದೆ. ಸೊ ಹಾಗಾಗಿ ಏನು ಇದರಲ್ಲಿ ನಾವು ಏನಾಗ್ತದಂತ ಆತಂಕ ಏನು ಬೇಡ. ಸೊ ಕರೆಕ್ಟಾದ ಟೈಮ್ ಒಳಗಡೆ ಕೆಲಸ ಆಗುತ್ತೆ.
ಅಲ್ಲಿ ಇಟ್ಕೊಂಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಈ ಒಂದು 120 ಏನು ಡೇಸ್ ಇದ್ದಾವೆ, ಈಗೇನು ನಾವು ಟ್ರಾಫಿಕ್ ಡೈವರ್ಷನ್ ಮಾಡಿದ್ವಿ ಅದಕ್ಕೆ ಇಟ್ಕೊಂಡಿದ್ದೀವಿ. ಸೊ ಅದನ್ನು ನಾವು ಇದು ಓಪನ್ ಮಾಡಿದ ನಂತರ ಬೇರೆ ಸ್ಟ್ರೆಚ್ ತೊಗೊಳ್ಬೇಕು. ಯಾಕಂದರೆ ಅಟ್ ಎ ಟೈಮ್ ನಾವು ಬಿಜಾಪುರ್, ಗದಗ ಎಲ್ಲನೂ ಕ್ಲೋಸ್ ಮಾಡಿದ್ರೆ ಈಗ ಓಡಾಟಕ್ಕೆ ಆಲ್ರೆಡಿ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಸೊ ಒಂದು ಸ್ಟ್ರೆಚ್ ತೊಗೊಂಡು ಕಂಪ್ಲೀಟ್ ಮಾಡೋಣ ಅಂತ ಅದಕ್ಕೆ ನಾವು ಈಗ ಓಲ್ಡ್ ಬಸ್ ಸ್ಟ್ಯಾಂಡ್ ನಾವು ಓಪನ್ ಮಾಡಿದ್ರು ಈಗ ಕ್ಲೋಸ್ ಮಾಡಿವಿ. ಯಾಕಂದರೆ ಅಟ್ಲೀಸ್ಟ್ ಒಂದು ಸ್ಟ್ರೆಚ್ ಕಂಪ್ಲೀಟ್ ಮಾಡಿಬಿಟ್ರೆ ಇದರಲ್ಲಿ ರೋಡ್ ಮುಂತಾದ ಎಲ್ಲ ಆಗ್ತದೆ. ಸೊ that ಧೂಳು ಪ್ರಾಬ್ಲಮು ಮತ್ತೊಂದು ಯಾವುದು ಸಾರ್ವಜನಿಕರಿಗೆ ಇರಲ್ಲ. ಆಮೇಲೆ ಇಲ್ಲಿರುವ ಎಲ್ಲರಿಗೂ ಕೂಡ ಅದು ಅನುಕೂಲ ಆಗ್ತದೆ. ಇಲ್ಲ, ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀವಿ. ಈಗ ನಮ್ಮ ಇವರು ಕಮಿಷನರ್, ಪೊಲೀಸ್ ಕಮಿಷನರು ಮತ್ತು HDMC commissioner will discuss this issue and take a call ಅಂತ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.